ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ದರ್ಶನ್ಗೆ ಮತ್ತಷ್ಟು ಸಂಕಷ್ಟಗಳು ಎದುರಾಗಿದೆ. ಕೊಲೆಗೆ ಸಂಬಂಧಪಟ್ಟ ಹಾಗಿನ ಸಾಕ್ಷ್ಯ ನಾಶಕ್ಕೆ ಮುಂದಾಗಿದ್ದಂತವರೇ ಈಗ ದರ್ಶನ್ಗೆ ಕಂಟಕ ಆಗಿದ್ದಾರೆ. ಇನ್ನು FSL ಪರೀಕ್ಷೆಯ ವೇಳೆ ಮತ್ತೊಂದು ಮಾಹಿತಿಯೂ ಕೂಡ ಹೊರಬಿದ್ದಿದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿಗಳ ಫಿಂಗರ್ ಪ್ರಿಂಟ್ ಮ್ಯಾಚ್. ಸಂಕಷ್ಟಗಳ ಮೇಲೆ ಸಂಕಷ್ಟ, ಸವಾಲುಗಳ ಮೇಲೆ ಸವಾಲು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಕ್ಕಿಬಿದ್ದ ಡಿ ಗ್ಯಾಂಗ್ ಪರಪ್ಪನ ಅಗ್ರಹಾರದಲ್ಲಿ ವಿಲವಿಲ ಒದ್ದಾಡ್ತಿದೆ. ಕೊಲೆ ಬಯಲಾದ ದಿನದಿಂದ ದರ್ಶನ್ ಮತ್ತು ಸಹಚರರ ವಿರುದ್ಧ ಒಂದೊಂದೇ ಸಾಕ್ಷ್ಯಗಳು ಲಭ್ಯವಾಗ್ತಿದೆ. ಈಗಲೂ ಕೂಡ FSL ಪರೀಕ್ಷೆಯಲ್ಲಿ ಮತ್ತೊಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ರೇಣುಕಾಸ್ವಾಮಿ ಕೊಲೆಯಾದ ಬಳಿಕ FSL ತಂಡ ಫಿಂಗರ್ ಪ್ರಿಂಟ್ ಸಂಗ್ರಹಿಸಿತ್ತು. ಪಟ್ಟಣಗೆರೆ ಶೆಡ್, ಶವ ಎಸೆದ ಜಾಗ, ಶವ ಸಾಗಿಸಿದ ವಾಹನ, ಶವ ಇಟ್ಟಿದ್ದ ಸೆಕ್ಯೂರಿಟಿ ಗಾರ್ಡ್ ಕೊಠಡಿಯಲ್ಲಿ ಬೆರಳಚ್ಚು ಸಂಗ್ರಹ ಮಾಡಿತ್ತು. ಇದರಲ್ಲಿ ರೇಣುಕಾಸ್ವಾಮಿ ಬಟ್ಟೆಗಳು, ಹಲ್ಲೆ ಮಾಡಲು ಬಳಸಿದ ವಸ್ತುಗಳು, ಆರೋಪಿಗಳ ಬಟ್ಟೆ ಮೇಲಿನ ಫಿಂಗರ್ ಪ್ರಿಂಟ್ ತೆಗೆದುಕೊಳ್ಳಲಾಗಿತ್ತು. ಇದರ ಜೊತೆಗೆ ದರ್ಶನ್ ಸೇರಿ 17 ಆರೋಪಿಗಳ ಬೆರಳಚ್ಚನ್ನು ರವಾನಿಸಲಾಗಿತ್ತು. ಆದ್ರೀಗ ಇದೇ FSL ಪರೀಕ್ಷೆಯಲ್ಲಿ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ದರ್ಶನ್, Pavithra Gowda ಸೇರಿ 10 ಮಂದಿ ಬೆರಳಚ್ಚು ಹೋಲಿಕೆಯಾಗ್ತಿದೆ. ಹೀಗಾಗಿ ಆರೋಪಿಗಳ ವಿರುದ್ಧ ಈ ಬೆರಳಚ್ಚೆ ಪ್ರಮುಖ ಸಾಕ್ಷಿಯಾಗಲಿದೆ. ಇದು ಫಿಂಗರ್ ಪ್ರಿಂಟ್ನ ಕಥೆಯಾದ್ರೆ ಮತ್ತೊಂದು ಕಡೆ ದರ್ಶನ್ಗೆ ಜೊತೆಗೆ ನಿಂತವರೇ ಕಂಟಕವಾಗ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆಯ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಕೆಲವರನ್ನ ಕರೆಸಲಾಗಿತ್ತು. ಇದೀಗ ಹೀಗೆ ಕರೆದವರೇ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಗಳಾಗಿದ್ದಾರೆ. ಅಷ್ಟಕ್ಕೂ ವಿಷಯ ಏನಂದ್ರೆ, ಮೂವರು ರೇಣುಕಾಸ್ವಾಮಿ ಶವ ಬಿಸಾಡೋದಕ್ಕೆ ಹೋಗಿದ್ರು. ರವಿಶಂಕರ್, ನಿಖಿಲ್ ನಾಯಕ್, ಕಾರ್ತಿಕ್ ಕೊಲೆ ಸಾಕ್ಷ್ಯ ನಾಶ ಮಾಡೋದಕ್ಕೆ ತೆರಳಿದ್ರು. ಆದ್ರೀಗ ಈ ಮೂವರು ಆರೋಪಿಗಳೇ ಕೇಸ್ಗೆ ಪ್ರಮುಖ ಸಾಕ್ಷಿಯಾಗಿದ್ದಾರೆ. ತನಿಖಾ ತಂಡ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೂಡ ದಾಖಲಿಸಿಕೊಂಡಿದೆ. ಪೊಲೀಸರ ತನಿಖೆ ವೇಳೆ ಸಾಕ್ಷ್ಯನಾಶ ಮಾಡೋದಕ್ಕೆ ಆರೋಪಿಗಳು ಮಾಡಿದ್ದ ತಂತ್ರ ಬಯಲಾಗಿದೆ. ಮೊದಲಿಗೆ ರೇಣುಕಾಸ್ವಾಮಿ ಶವ ಬಿಸಾಕಿದ ತಕ್ಷಣ ಆರೋಪಿಗಳು ಆಟೋ ಏರಿ ಹೊರಟಿದ್ರು. ಸತ್ವ ಅಪಾರ್ಟ್ಮೆಂಟ್ ಬಳಿ ಶವ ಬಿಸಾಕಿ ಆಟೋ ಹತ್ತಿದ್ರು. ಹಾಗೂ ನಿಖಿಲ್ ನಾಯಕ್ ನಾಯಂಡಹಳ್ಳಿವರೆಗೂ ಆಟೋದಲ್ಲೇ ಬಂದಿದ್ರು. ಇಬ್ಬರ ಜಾಡು ಹಿಡಿದ ಪೊಲೀಸರಿಗೆ ಆಟೋದಲ್ಲಿ ಪ್ರಯಾಣ ಮಾಡಿರೋ ವಿಷಯ ಗೊತ್ತಾಗಿದೆ. ಆಟೋ ಚಾಲಕರನ್ನೇ ಪೊಲೀಸರು ಸಾಕ್ಷಿಯಾಗಿ ಮಾಡಿಕೊಂಡಿದ್ದಾರೆ. ಆರೋಪಿಗಳ ಐಡೆಂಟಿಫಿಕೇಶನ್ ಪರೇಡ್ ನಡೆಸಲಾಗಿದ್ದು, ಆಟೋದಲ್ಲಿ ಬಂದಿದ್ದ ಆರೋಪಿಗಳನ್ನ ಚಾಲಕ ಗುರುತಿಸಿದ್ದಾನೆ.
ತಿಂಗಳೊಳಗೆ 10 ಕೆಜಿ ತೂಕ ಇಳಿದ ದರ್ಶನ್. ಕ್ರಾಂತಿ ಸಿನಿಮಾದ ವೇಳೆ ದರ್ಶನ್ ಡಯಟ್ ಮಾಡಿ ತೂಕ ಇಳಿಸಿಕೊಂಡಿದ್ರು. ಇದೀಗ ಡಯಟ್ ಇಲ್ಲದೆ ಸಣ್ಣ ಆಗ್ತಿದ್ದಾರೆ. ಚಿಕನ್, ಮಟನ್, ಕಲಾಸಿ ಪಾಳ್ಯ ಚಾಕ್ನ ತಿಂದು ಜಿಮ್ನಲ್ಲೇ ಬ್ಯುಸಿಯಾಗಿರ್ತಿದ್ದ ದಾಸ ಜೈಲಲ್ಲೇ ಸೊರಗಿ ಹೋಗಿದ್ದಾರೆ. ದರ್ಶನ್ ತೂಕದ ವಿಚಾರ ಜೈಲು ಅಧಿಕಾರಿಗಳಿಗೆ ಟೆನ್ಷನ್ ತಂದಿಟ್ಟಿದೆ. ಜೈಲಿಗೆ ಹೋಗಬೇಕಾದ್ರೆ ಬರೋಬ್ಬರಿ 107 ಕೆಜಿ ಇದ್ದ ದರ್ಶನ್ ಈಗ 97 ಕೆಜಿಗೆ ಇಳಿದಿದ್ದಾರೆ. ತಿಂಗಳೊಳಗೆ 10 ಕೆಜಿ ತೂಕ ಇಳಿದಿದ್ದು ವೇಗವಾಗಿ ತೂಕ ಕಳೆದುಕೊಳ್ತಿದ್ದಾರೆ. ಹೀಗೆ ವೇಗವಾಗಿ ತೂಕ ಇಳಿಯೋದು ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ಅಪಾಯಕಾರಿ. ಹೀಗಾಗಿ ದರ್ಶನ್ಗೆ ಅನಾರೋಗ್ಯ ಕಾಡೋ ಸಾಧ್ಯತೆ ಹೆಚ್ಚಿದೆ. ಅಲರ್ಟ್ ಆದ ಜೈಲಿನ ಅಧಿಕಾರಿಗಳು ದರ್ಶನ್ ಆರೋಗ್ಯದ ಬಗ್ಗೆ ನಿಗಾ ಇರಿಸಿದ್ದಾರೆ. ನಿಯಮಿತವಾಗಿ ದರ್ಶನ್ ಆರೋಗ್ಯ ಪರಿಶೀಲನೆ ಮಾಡ್ತಿದ್ದಾರೆ. ಬೆಂಗಳೂರು, ಹೈದರಾಬಾದ್ FSL ಕೇಂದ್ರದಲ್ಲೇ ಪರೀಕ್ಷೆ. ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸರು ಭೌತಿಕ, ಜೈವಿಕ ವಸ್ತುಗಳನ್ನು ವಶಕ್ಕೆ ಪಡೆದಿದ್ರು. ಇವುಗಳ ಪರಿಶೀಲನೆ ಬೆಂಗಳೂರು ಮತ್ತು ಹೈದರಾಬಾದ್ FSL ಕೇಂದ್ರದಲ್ಲೇ ನಡೆಯುತ್ತಿದೆ. ಎರಡೆರಡು ಕಡೆ ಪರೀಕ್ಷೆ ಮಾಡಿಸ್ತಾ ಇರೋ ತನಿಖಾ ತಂಡ ಎರಡೆರಡು FSL ವರದಿ ಪಡೆದುಕೊಳ್ಳೋದಕ್ಕೆ ಮುಂದಾಗಿದೆ. ಜೈವಿಕ ಹಾಗೂ ತಾಂತ್ರಿಕ ಸಾಕ್ಷ್ಯಗಳ ಆಧಾರದ ಮೇಲೆ ಖಾಕಿ ತನಿಖೆಗಿಳಿದಿದೆ. ಮತ್ತೊಂದು ಕಡೆ ಕೊಲೆಯಾದ ರೇಣುಕಾಸ್ವಾಮಿ ಬಗ್ಗೆ ಮಾಹಿತಿ ಕಲೆ ಹಾಕಲಾಗ್ತಿದೆ. ರೇಣುಕಾಸ್ವಾಮಿ ಕೆಲಸ ಮಾಡ್ತಾ ಇದ್ದ ಬಗ್ಗೆ ವಿಚಾರಣೆ ನಡೆಸಿದೆ. ಈ ಸಂಬಂಧ ಫಾರ್ಮಸಿ ಕೇಂದ್ರ ಕಚೇರಿಗೆ ಪೊಲೀಸರು ಪತ್ರ ಬರೆದಿದ್ರು. ನಗರದ ಸಿಂಗಸಂದ್ರದಲ್ಲಿರೋ ಫಾರ್ಮಸಿ ಕಚೇರಿ ಇಮೇಲ್ ಮೂಲಕ ಪೊಲೀಸರಿಗೆ ಮಾಹಿತಿ ರವಾನಿಸಿತ್ತು. ಮಾಹಿತಿ ಆಧರಿಸಿ ತನಿಖೆ ನಡೆಸಲಾಗ್ತಿದೆ. ಚಿಕ್ಕಣ್ಣನ ವಿಚಾರಣೆ ಕುರಿತು ಗುಟ್ಟು ಬಿಟ್ಟು ಕೊಡದ ಖಾಕಿ. ಕೊಲೆಗೂ ಮುನ್ನ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಆರೋಪಿಗಳು ಪಾರ್ಟಿ ಮಾಡಿದ್ರು. ಇದರಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಕೂಡ ಭಾಗವಹಿಸಿದ್ರು. ಹಿಂದೊಮ್ಮೆ ಖಾಕಿ ಚಿಕ್ಕಣ್ಣನ ವಿಚಾರಣೆಯನ್ನು ನಡೆಸಿತ್ತು. ಆದರೆ ಚಿಕ್ಕಣ್ಣನ ವಿಚಾರಣೆ ಬಗ್ಗೆ ಖಾಕಿ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿಲ್ಲ ಅನ್ನೋದು ಬಯಲಾಗಿದೆ. Jagadish, crime bureau, TV9.